ಬ್ಯಾಂಗ್ಳೂರಲ್ಲಿ ಕೇವಲ ಫೈವ್ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ಟ್ವೆಂಟಿ ಥರ್ಟಿ ಸೈಟ್ನ ಕೊಡ್ತಾ ಇದ್ದೀವಿ. Ready for registration, ready for construction ಸೈಟ್ಸ್ಗಳನ್ನ ತುಂಬ ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಆಟೋ ಓಡಿಸ್ತಾ ಇದ್ದೀರಾ, ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಿದ್ದೀರಾ, ಅಥವಾ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ದೀರಾ, ನೀವು ಕೂಡ ವರಹ ಪ್ರಾಪರ್ಟೀಸಲ್ಲಿ ಒಂದು ಸೈಟ್ ತೊಗೋಬೋದು. ಸೈಟ್ಗಳನ್ನ ವರಹ ಪ್ರಾಪರ್ಟೀಸ್ ಕಡೆಯಿಂದ ಡೈರೆಕ್ಟಾಗಿ ನಿಮಗೆ ಕೊಡ್ತಾ ಇದ್ದೀವಿ. ಯಾವುದೇ ರೀತಿಯ ಬ್ರೋಕರೇಜ್ ಇಲ್ಲ. ಜಸ್ಟ್ ನಾಲ್ಕು ಲಕ್ಷ ಇದ್ದರೆ ಸಾಕು, ಟ್ವೆಂಟಿ ತರ್ಟಿ ಸೈಟ್ನ ಆರಾಮಾಗಿ ರಿಜಿಸ್ಟರ್ ಮಾಡ್ಕೊಡ್ತೀವಿ. ಬ್ಯಾಲೆನ್ಸ್ ಅಮೌಂಟ್ನ ಇ ಎಮ್ ಐ ಆಗಿ ಕನ್ವರ್ಟ್ ಮಾಡ್ಕೊಡ್ತೀವಿ. ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಬೆಂಗಳೂರಲ್ಲಿ ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡ್ರು ಎಷ್ಟೊಂದು ಜನರ ಕನಸು ನನಸಾಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ವಿನುತಾ ಗೌಡ, ವರಹ ಪ್ರಾಪರ್ಟೀಸ್ನ ಮಾರ್ಕೆಟಿಂಗ್ ಹೆಡ್. ಇವತ್ತು ನಾವು ನೆಲಮಂಗ್ಲ ಹತ್ರ ಇರೋ ಟಿ ಬೇಗೂರ್ ವಿಲೇಜ್ ಅಟ್ಯಾಚ್ ಆಗಿರೋ ಒಂದು ಪ್ರಾಪರ್ಟಿ ಹತ್ರ ಇದ್ದೀವಿ. ಅದು ಹೆಸರು ಬಂದ್ಬಿಟ್ಟು ಸಿರಿ ಲೇಔಟ್ ಅಂತ. ಇದ್ರ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ, ಬನ್ನಿ ಹೋಗೋಣ. ಈ ಲೇಔಟಲ್ಲಿ ಏನಂತ ಅಂದರೆ ಟೋಟಲ್ ಏಯ್ಟ್ ಏಕರ್ಸಲ್ಲಿ ಮಾಡ್ತಾ ಇರೋದು. ಇಲ್ಲಿ ಬೇಸಿಕ್ ಕಮ್ಯುನಿಟೀಸ್ ಬಂದು ಟಾರ್ ರೋಡ್ ಆಗುತ್ತೆ, drainage, sewage all almost ready ಆಗಿದೆ ನೋಡಿ, ನಿಮಗೆ ಕಾಣಿಸುತ್ತೆ. ಆಮೇಲೆ water, electricity, panchayat water with borewell ಬರುತ್ತೆ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ ಕನ್ಸ್ಟ್ರಕ್ಷನ್ ಸಡನ್ನಾಗಿ ಸ್ಟಾರ್ಟ್ ಮಾಡಬೇಕು ಅಂದವ್ರಿಗೆ ಎಲೆಕ್ಟ್ರಿಸಿಟಿ ಮತ್ತು ವಾಟರ್ಗೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಆಲ್ ಡೈಮೆನ್ಷನ್ಸ್ ಇದೆ. ಟ್ವೆಂಟಿ ಥರ್ಟಿಯಿಂದ ಹಿಡಿದು ಫಾರ್ಟಿ ಸಿಕ್ಸ್ಟಿವರೆಗೂ ಇದೆ. ಕಾಮನ್ ಪೀಪಲ್ಗೂ ಕೂಡ ಇದು ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ತುಂಬ ಅಫೋರ್ಡೆಬಲ್ ಪ್ರೈಸ್, ಅದು ಕಮ್ಮಿಲಿ nine forty nine rupees per square feet ಕೊಡ್ತಾ ಇದ್ದೀವಿ. ಅದು ಸ್ಟಾರ್ಟಿಂಗ್ ಫಿಫ್ಟೀನ್ ಟು ಟ್ವೆಂಟಿ ಸ್ಲಾಟ್ಸ್ಗಳು ಮಾತ್ರ.
ಸೈಟ್ ತೊಗೊಂಡವ್ರಿಗೆ ಏನೇನು ಆಪ್ಷನ್ ಕೊಟ್ಟಿದ್ದೀರಾ?
ಇವಾಗ ನೀವು ಸೈಟ್ ಬಂದು ನೋಡಿ ನಿಮ್ಗೆ ಇಷ್ಟ ಆಯಿತು ಸೈಟ್ ಅಂತ ಅಂದರೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಕಟ್ಬಿಟ್ಟು ನೀವು ಅದನ್ನು ಬುಕ್ ಮಾಡ್ಬೋದು. ನಿಮಗೆ ಆ್ಯಂಡ್ ಅಗ್ರಿಮೆಂಟ್ಗೆ ಇನ್ನೂ ಟೆನ್ ಡೇಸ್ ಟೈಮ್ ಇರುತ್ತೆ. ಸೊ ಆರಾಮಾಗಿ ನೀವು ಅಗ್ರಿಮೆಂಟ್ ಮಾಡಿಸ್ಕೊಳ್ಬೋದು.
ಅದು ಬ್ಯಾಂಕ್ ಲೋನ್ ಫೆಸಿಲಿಟಿ ಯಾವ ಥರ ಇದೆ?
ಥರ್ಟಿ ಪರ್ಸೆಂಟ್ ಪೇಮೆಂಟ್ ಮಾಡಿ ಸೆವೆಂಟಿ ಪರ್ಸೆಂಟ್ನ ನೀವು ಬ್ಯಾಂಕ್ ಲೋನಿಗೆ ತೊಗೊಳ್ಬೋದು. ಇಲ್ಲ ನಾನು ಸೆವೆಂಟಿ ಪರ್ಸೆಂಟ್ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತೀನಿ ಅಂದರೆ ಸೆವೆಂಟಿ ಪರ್ಸೆಂಟ್ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೋದು. ನಮ್ಮ ಕಂಪ್ನಿ ಕಡೆಯಿಂದ ಬಾಕಿ ಥರ್ಟಿ ಪರ್ಸೆಂಟ್ನ ನಾವು ಇ ಎಮ್ ಐ ಕೊಡ್ತೀವಿ ಆ್ಯಂಡ್ ವಿತೌಟ್ ಇಂಟ್ರೆಸ್ಟ್.
ಮೇಡಮ್, ಇದು ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಬಂದರೆ ಯಾವುದಿದೆ?
ಸರ್, ಇದು ಜನರಲ್ ಲ್ಯಾಂಡು, ಪಂಚಾಯತ್ ಈ ಖಾತಾಗೆ ಬರುತ್ತೆ ಮತ್ತು ಇದು with clear title.
Madam, price ವಿಚಾರಕ್ಕೆ ಬಂದರೆ ಯಾವ ಥರ ಇದೆ?
ಸರ್, ನಾವು ಇವಾಗ per square feet nine forty nine ರುಪೀಸ್ಗೆ ಕೊಡ್ತಾ ಇದ್ದೀವಿ. ಅದು ಬಂದು ಟ್ವೆಂಟಿ ಥರ್ಟಿಗೆ five lakh seventy thousand rupees ಆಗುತ್ತೆ. ಥರ್ಟಿ ಫೋರ್ಟಿಗೆ eleven lakh forty thousand rupees ಆಗುತ್ತೆ. ಇದು ಫೈನಲ್ ಪ್ರೈಸ್ ಅಲ್ಲ, ಇನ್ನು ಬೇಗ ಬರೋರಿಗೆ ಸ್ವಲ್ಪ ಕಮ್ಮಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಸರ್, ಇದು ಮಧ್ಯಮ ವರ್ಗದವ್ರಿಗೂ ಕೂಡ ತುಂಬ ಸೂಕ್ತವಾದದ್ದು. ಫಾರ್ ಎಕ್ಸಾಂಪಲ್, ಇವಾಗ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು, ಇವಾಗ I T ಕೆಲಸಕ್ಕೆ ಜಾಯ್ನ್ ಆಗಿರೋರು, I T B T ಕೆಲಸಕ್ಕೆ ಜಾಯ್ನ್ ಮಾಡಿರೋ ಹೆಣ್ಮಕ್ಳು ಎಷ್ಟೊಂದು ಜನ ಇರ್ತಾರೆ. ಅವ್ರಿಗೆಲ್ಲ ಒಂದು ಸೈಟ್ ತೊಗೋಬೇಕು, ಸೈಟ್ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ನನ್ನ ಪ್ರಕಾರ ಇದು ಸೂಕ್ತವಾದ ಸ್ಥಳ. Because ಎಲ್ಲೋ ಒಂದು ಕಡೆ ಸೇವಿಂಗ್ಸ್ ಅಂತ ಮಾಡಿರ್ತಾರೆ ಹೆಣ್ಮಕ್ಳು. ಅಲ್ಲಿ ಹೊರಗಡೆ ತುಂಬ ತೊಗೊಳಕ್ಕೆ ತುಂಬ ರೇಟ್ ಜಾಸ್ತಿ ಆಗುತ್ತೆ ಅಂತ ಸಾಸಿವೆ ಡಬ್ಬದಲ್ಲಿ ಹಾಕಿ ಇಟ್ಬಿಟ್ಟಿರ್ತಾರೆ ಕೆಲವು ಸೇವಿಂಗ್ಸ್ಗಳನ್ನ. ಆ ಸೇವಿಂಗ್ಸ್ಗಳನ್ನ ತೊಗೊಂಬಂದು ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸ್ವಲ್ಪ ದಿನಗಳಲ್ಲೇ ತುಂಬ ಇಂಪ್ರೂವ್ ಆಗುತ್ತೆ. Because ಇಲ್ಲಿ ಸುತ್ತಮುತ್ತ ವಿಲೇಜ್ಗೆ ಅಟ್ಯಾಚ್ ಆಗಿರೋದ್ರಿಂದ, ಎಲ್ಲದಕ್ಕೂ ಹತ್ತಿರ ಇರೋದ್ರಿಂದ ಫಾಸ್ಟ್ ಗ್ರೋಯಿಂಗ್ ಇದೆ. ಸೊ ನೀವು ತೊಗೊಂಡು ಬಂದು ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಗ್ರೋತ್ ಆಗುತ್ತೆ. ಬೇಕೇ ನೀವು ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ನಾನು ಬರೀ ಇನ್ವೆಸ್ಟ್ ಮಾಡಿ ಮುಂದೆ ಮಗಳು ಮದುವೆ ಟೈಮಲ್ಲೋ ಅಥವಾ ಏನೋ ಒಂದು ಟೈಮಲ್ಲಿ ನಾನು ಸೇಲ್ ಮಾಡ್ತೀನಿ ಅಂತ ಅಂದರೂ ಕೂಡ ಆವಾಗ ಇನ್ನೂ ಲಾಭದಲ್ಲೇ ನೀವು ಸೇಲ್ ಮಾಡ್ಕೋಬೋದು ಸರ್.
ಮೇಡಮ್, ಈ ಲೇಔಟಿಂದ ಎಲ್ಲೆಲ್ಲಿ ಕನೆಕ್ಟಿವಿಟಿಗೆ ಎಲ್ಲೆಲ್ಲಿ ಹತ್ರ ಇದೆ?
ಸರ್, ಇದು ಆ್ಯಕ್ಚುಲಿ ಲೇಔಟು ತುಂಬ ಎಲ್ಲದಕ್ಕೂ ಹತ್ತಿರ ಇದೆ. ಇಲ್ಲಿ ವಿತಿನ್ ಟೂ ಕಿಲೋಮೀಟರ್ಸಲ್ಲಿ ಮೆಡಿಕಲ್ ಕಾಲೇಜು, ಸ್ಕೂಲು, ಹಾಸ್ಪಿಟಲು ಎಲ್ಲದಕ್ಕೂ ಹತ್ತಿರ ಇದೆ. And industry industrial area, Dabaspete industry area ಕೂಡ ತುಂಬ ಹತ್ತಿರ ಇದೆ, within seven to eight kilometers ಅಷ್ಟೇ. ಆ್ಯಂಡ್ ನೆಲಮಂಗ್ಲ ಕೂಡ ಹತ್ತಿರ ಇದೆ. ಇವಾಗ ಲೇಬರ್ಸ್ ಜಾಸ್ತಿ ಇರ್ತಾರೆ ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಸೊ ಅವರೆಲ್ಲ ಪಾಪ ದಿನ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಇಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ತುಂಬ ಹತ್ತಿರ ಇದೆ. ವಿತಿನ್ ಸೆವೆನ್ ಟು ಏಯ್ಟ್ ಕಿಲೋಮೀಟರ್ಸಲ್ಲಿ ದಾಬಸ್ಪೇಟೆ ಸಿಗುತ್ತೆ. ಸೊ ಎಲ್ಲದಕ್ಕೂ ಹತ್ತಿರ ಇದೆ ಪ್ಲೇಸ್. ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಬೆಂಗಳೂರಲ್ಲಿ ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡ್ರೆ ಎಷ್ಟೊಂದು ಜನರ ಕನಸು ನನಸಾಗುತ್ತೆ.